ನಮಸ್ಕಾರ ಎಲ್ರಿಗೂ. ಇದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಎಲ್ರಿಗೂ ಗೊತ್ತಿರೋ ವಿಷಯನೇ. ಬೆಳ್ಳುಳ್ಳಿ ಡೈಲಿ ಇದು ಬೇಕೇ ಬೇಕು. ಸಾಂಬಾರಿಗಂತೂ ಬೆಳ್ಳುಳ್ಳಿ ಬೇಕೇ ಬೇಕು. ಬೆಳ್ಳುಳ್ಳಿ ಇಲ್ಲದೆ ಅಡುಗೆ ಮಾಡೋಕ್ಕಾಗತ್ತಾ? ಇಲ್ವಲ್ಲ. ಬೆಳ್ಳುಳ್ಳಿ ಬೇಕೇ ಬೇಕು. ಬೆಳ್ಳುಳ್ಳಿ ಬಗ್ಗೆ ಏನೋ ನನಗೆ ಅಲ್ಪ ಸ್ವಲ್ಪ ಗೊತ್ತಿರೋದನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ ನಾನು ಇದು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿಯಿಂದ ಏನು ಉಪಯೋಗ ಅಂತ ಹೇಳಿದರೆ, ಬೆಳ್ಳುಳ್ಳಿ ರಕ್ತದ ಒತ್ತಡ ಮತ್ತು ಕೊಲೆಸ್ಟ್ರಾಲನ್ನು ಇಲ್ಲಿ ಇದು ಕಡಿಮೆ ಮಾಡುತ್ತದೆ, ಆಯಿತಾ? ಬೆಳ್ಳುಳ್ಳಿ ಏನು ಅಂತ ಹೇಳಿದರೆ, ಮತ್ತು ನೀವು ಡೈಲಿ ಎರಡರಿಂದ ಮೂರು ಎಸಳನ್ನ ಬೆಳ್ಳುಳ್ಳಿನ ನೀವು ಹುರಿದ್ಬಿಟ್ಟು ನೀವು ಎರಡರಿಂದ ಮೂರು ಎಸಳನ್ನ ಡೈಲಿ ತಿಂತಾ ಬಂದರೆ ಇದು ರಕ್ತದ ಹರಿವನ್ನು ಸುಧಾರಿಸುತ್ತದೆ. ಆಮೇಲೆ ಹೃದಯದ ಕಾಯಿಲೆ ಅಪಾಯ ಕಡಿಮೆ ಮಾಡ್ತದೆ ಇದು. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಬೆಳ್ಳುಳ್ಳಿ ಸೇವನೆಯಿಂದ ಉತ್ತಮ ಹೃದಯದ ಆರೋಗ್ಯ ಬೆಂಬಲಿಸಬಹುದು ಅಂತ ಹೇಳ್ಬೋದು. ಇನ್ನು ಬೆಳ್ಳುಳ್ಳಿ ಆಯಿತು, ಬೆಳ್ಳುಳ್ಳಿಯಿಂದ ಆಯಿತು. ಬೆಳ್ಳುಳ್ಳಿ ಸಿಪ್ಪೆನ ನಾವೇನು ಮಾಡಿಬಿಡ್ತೀವಿ, ಬೆಳ್ಳುಳ್ಳಿ ತೊಗೊತೀವಿ, ಅಡುಗೆ ಮಾಡ್ತೀವಿ, ಬೆಳ್ಳುಳ್ಳಿ ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಹಾಗೆ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಬೆಳ್ಳುಳ್ಳಿ ಸಿಪ್ಪೆನ ಅದನ್ನು ಹಾಗೆ ಇಟ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಆದಮೇಲೆ ಏನು ಮಾಡಿ ಅಂತ ಹೇಳಿದರೆ, ಇವಾಗ ಮನೆಯಲ್ಲಿ ನಾವು ಧೂಪ ಎಲ್ಲ ಹಾಕ್ತಾ ಇರ್ತೀವಿ ಅಲ್ವಾ? ಧೂಪ ಹಾಕೋ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಬೆಳ್ಳುಳ್ಳಿ ಸಿಪ್ಪೆನ ಒಂದು ಎರಡರಿಂದ ಮೂರು ಈ ಥರ ಬೆಳ್ಳುಳ್ಳಿ ಸಿಪ್ಪೆನ ಅದರಲ್ಲಿ ಹಾಕಿಬಿಡಿ. ಆ ಸ್ಮೆಲ್ಲಿಗೆ ಏನಾಗುತ್ತೆ ಅಂದರೆ ನಿಮಗೆ ಬರೋ ಇವಾಗ ಶೀತ, ನೆಗಡಿ, ಕೆಮ್ಮು ಸ್ವಲ್ಪ ಅದನ್ನು ಅದನ್ನು ಕಂಟ್ರೋಲ್ ಮಾಡುತ್ತೆ ಅದು. ಇದು ಬೆಳ್ಳುಳ್ಳಿಯಿಂದನೂ ಬೆಳ್ಳುಳ್ಳಿ ಸಿಪ್ಪೆಯಿಂದನೂ ತುಂಬ ಉಪಯೋಗ. ನೋಡಿ, ಇಲ್ಲಿ ನಾನು ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿ ಸಿಪ್ಪೆನ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಸಿಪ್ಪೆನ ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದರೆ, ನೀವು ಬೆಳ್ಳುಳ್ಳಿ ಸಿಪ್ಪೆನ ಅದನ್ನು ತೊಗೊಂಡ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನು ಕಟ್ಬಿಟ್ಟು, ಇವಾಗ ಶೀತ, ಕೆಮ್ಮು, ನೆಗಡಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿರುತ್ತೆ. ಆ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ, ಆ ಕಟ್ಟಿರೋದೇನಿದೆ ಅಲ್ವಾ, ಬೆಳ್ಳುಳ್ಳಿ ಸಿಪ್ಪೆನ ಕಾಟನ್ ಬಟ್ಟೆಯಲ್ಲಿ ಕಟ್ಟಿರೋದನ್ನ ನೀವು ಸ್ಮೆಲ್ ತೊಗೊತಾ ಇರಬೇಕು. ಆ ಟೈಮಲ್ಲಿ ಸ್ಮೆಲ್ ತೊಗೋತಾ ಬಂದರೆ ಅದನ್ನು ಬೇಗ ಗುಣವಾಗುತ್ತದೆ ಅದು. ಆಮೇಲೆ ನೀವು ಚಿಕ್ಕ ಮಕ್ಕಳಿಗೂ ಆಯಿತು ಅಂತ ಅಂದ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆ ಆದಾಗ ಬೇ ನೀವು ಸ್ವಲ್ಪ ದೊಡ್ಡವರಾದವರು ಸ್ವಲ್ಪ ಜಾಸ್ತಿ ಸ್ಮೆಲ್ ತೊಗೊಳ್ಳಿ, ಚಿಕ್ಕವ್ರಿಗೆ ಸ್ವಲ್ಪ ಕಡಿಮೆ ಸ್ಮೆಲ್ ಕೊಡ್ತಾ ಬನ್ನಿ. ಬೇಗ ಶೀತ, ನೆಗಡಿ, ಕೆಮ್ಮು ಕಡಿಮೆ ಆಗುತ್ತದೆ ಅಂತ ಹೇಳ್ಬೋದು. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ಬರುತ್ತೆ. Thank you for watching.